ನಮ್ಮ ಹೊಸಪೇಟೆ ನಗರದ ಊರಮ್ಮನ ಜಾತ್ರೆಯ ಮುಂದಾಳತ್ವವನ್ನು ವಹಿಸಿಕೊಂಡಂಥ ನಮ್ಮ ದಿವಾಕರ್ ಅವರೇ ಹಾಗೂ ಊರಿನ ಗಣ್ಯರೇ, ನಮ್ಮ ಅಭಿಮಾನಿ ದೇವರುಗಳೇ, ನಿಜವಾಗಲೂ ಹೇಳಬೇಕಂದ್ರೆ ನಮಗೆ ಮಾತನಾಡೋಕ್ಕೆ ನಮ್ಮ ನಾಲ್ಗೆನೇ ಆಡ್ತಿಲ್ಲ ಇವತ್ತಿನ ದಿವಸ. ಹೃದಯ ತುಂಬಿ ಬರ್ತಾ ಇದೆ, ಕಣ್ಣು ತುಂಬಿ ಬರ್ತಾ ಇದೆ ನೋಡ್ತಾ ಇದ್ರೆ. ಎಂಥ ನಿಮ್ಮಲ್ಲಿರ್ತಕ್ಕಂಥ ಭಕ್ತಿ, ಶ್ರದ್ಧೆ, ಉತ್ಸಾಹ ಇವುಗಳೆಲ್ಲ ನೋಡ್ತಾ ಇದ್ರೆ ನಮ್ಮ ಇತ್ತೀಚಿನ ಯುವಕರುಗಳು ಇದನ್ನು ಅನುಸರಿಸಬೇಕು, ಸಾಧನೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳೋದಕ್ಕೆ ನಮ್ಮ ಮನಸ್ಸು ಬಹಳವಾಗಿ ಹೇಳುತ್ತೆ. ಯಾಕೆಂದರೆ ಇವತ್ತಿನ ದಿನಗಳಲ್ಲಿ ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ದೇವರುಗಳ ಬಗ್ಗೆ ವಿಪರೀತವಾಗಿ ಮಾತನಾಡುವಂಥ ಒಂದು ಇದೊಂದು ಏನೋ ಒಂಥರ ಬೆಳ್ಕೊಂಡು ಹೋಗ್ಬಿಟ್ಟಿದೆ. ಹಾಗಾಗಬಾರ್ದು, ಹಾಗಾಗಬಾರ್ದು. ನಮ್ಮ ಋಷಿಗಳು, ನಮ್ಮ ಪೂರ್ವಜರು ನಮಗಾಗಿ ಕೊಡಮಾಡಿದಂಥ ಜ್ಞಾನ ಇದೆಯಲ್ಲ, ಅದು ನಮ್ಮನ್ನು ಎಲ್ಲ ಕಾಲಕ್ಕೂ ಚೆನ್ನಾಗಿಡುತ್ತೆ ಅನ್ನುವಂಥ ನಂಬಿಕೆ ನಮ್ಮದು. ನಮ್ಮ ತೀರ್ಥರೂಪರು ಹೇಳ್ತಾ ಇದ್ರು, ಮಗ, ಇಡೀ ವರ್ಷ ಪೂರ್ತಿ ನಮ್ಮ ಊರಮ್ಮ ನಮ್ಮನ್ನೆಲ್ಲ ನಮ್ಮ ಅಪೇಕ್ಷೆಗಳನ್ನ ಈಡೇರಿಸಿ ನಮ್ಮ ದುಃಖಗಳನ್ನೆಲ್ಲ ಸರಿ ಮಾಡಿ ನಮಗೆ ಆನಂದವನ್ನು ಕೊಡ್ತಾಳಲ್ಲ, ಅವಳಿಗೆ ನಾವು ಒಂದು ದಿವಸ ಮಾತ್ರ ನಾವು ವೈಭವದಿಂದ, ಅದ್ದೂರಿಯಿಂದ, ವಿಜೃಂಭಣೆಯಿಂದ ನಾವು ಆ ಜಾತ್ರೆ ಅನ್ನುವಂಥದ್ದು ಮಾಡ್ತೀವಲ್ಲ, ಆ ತಾಯಿ ಎಷ್ಟು ಸಂಭ್ರಮ ಪಡ್ತಾಳೆ ಗೊತ್ತೇ ನಿಮಗೆ? ನಿಜವಾಗಲೂ ನಮ್ಮ ತೀರ್ಥರೂಪರ ಮಾತು ಇವತ್ತು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ನೀವುಗಳು ಈ ಶ್ರದ್ಧೆಯಿಂದ ಮಾಡ್ತಕ್ಕಂಥ ಊರಮ್ಮನ ಜಾತ್ರೆ, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲವನ್ನು ಮೇಳೈಸ್ಕೊಂಡು ಮಾಡ್ತಾ ಇದ್ದೀರಲ್ಲ ನೀವುಗಳು. ನಿಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟು ನಮ್ಮ ಸುತ್ತಮುತ್ತಲಿನ ಜನರಿಗೆ ಮಾರ್ಗದರ್ಶನವಾಗಬೇಕು, ಮಾದರಿಯಾಗಬೇಕು. ಆ ರೀತಿಯಲ್ಲಿ ನೀವುಗಳು ನಡ್ಸ್ಕೊಂಡು ಬರ್ತಾ ಇದ್ದೀರಲ್ಲ ಅಭಿಮಾನಿ ದೇವರುಗಳೇ. ಇನ್ನೊಂದು ಮಾತನ್ನು ನಾವಿಲ್ಲಿ ಹೇಳಬೇಕು. ನಿಮ್ಮ ಹೊಸಪೇಟೆ ನಗರ ಅಲ್ಲಲ್ಲ, ನಮ್ಮ ಹೊಸಪೇಟೆ ನಗರ, ನಮ್ಮೆಲ್ಲರ ಹೊಸಪೇಟೆ ನಗರ ಇದೆಯಲ್ಲ, ಇದು ನಮ್ಮ ಬದುಕಿನಲ್ಲಿ ಭಾಗ್ಯದ ಬಾಗಿಲನ್ನು ತೆರೆಯಿತು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ಗೊತ್ತೇ? ಸುಮಾರು 1953ರ ಸಂದರ್ಭ, ನಾವುಗಳು ನಮ್ಮ ಪೂಜ್ಯರಾದಂಥ ಗುಬ್ಬಿ ವೀರಣ್ಣನವರಂಥ ನಾಟಕ ಕಂಪನಿಯಲ್ಲಿ ಕೆಲಸ ಮಾಡುವಾಗ ಹೊಸಪೇಟೆಗೆ ಇಂದಿನ ಚೆನ್ನೈ ಅಂದರೆ ಆವತ್ತಿನ ಮದರಾಸು, ಅಲ್ಲಿಂದ ಒಂದು ಈ ತಂತಿ ಬರುತ್ತೆ, ಟೆಲಿಗ್ರಾಮ್ ಅಂತಾರಲ್ಲ, ಈ ಟೆಲಿಗ್ರಾಮ್ ಬರುತ್ತೆ. ತಕ್ಷಣ ಹೊರಟು ಬರಬೇಕು ಅನ್ನುವಂಥ ಮಾತನ್ನು ಹೇಳಿಬಿಟ್ಟು ಒಕ್ಕಣೆ ಇರುತ್ತೆ ಅದರಲ್ಲಿ. ನಾವು ನಮ್ಮ ಪೂಜ್ಯರಾದಂಥ ವೀರಣ್ಣವ್ರಿಗೆ ಕೇಳ್ಕೊಂಡ್ವಿ, ಹೋಗ್ಬಾರಪ್ಪ ಮುತ್ತರಾಜ, ಹೋಗ್ಬಾ, ಒಳ್ಳೇದಾಗಲಿ, ಏನೋ ಒಂದು ನಿನ್ನ ಜೀವನದಲ್ಲಿ ಒಂದು ಒಳ್ಳೆ ತಿರುವು ಬರೋ ಲಕ್ಷಣ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಕಳಿಸಿದರು. ಆವತ್ತು ನಾವು ಅಂದಿನ ಮದ್ರಾಸಿಗೆ ಹೋದಾಗ HLN ಸಿಂಹಾರವರು ನಮ್ಮನ್ನು ಬರಮಾಡಿಕೊಂಡು, ಆ ಚೆಟ್ಟಿಯಾರವರು ಬರಮಾಡಿಕೊಂಡು, ನೋಡಯ್ಯ ಭಕ್ತರ ಬೇಡರ ಕಣ್ಣಪ್ಪ ಅನ್ನುವಂಥ ಒಂದು ಚಿತ್ರ ನಿರ್ಮಾಣ ಮಾಡ್ತಾ ಇದ್ದೀವಿ, ಅದಕ್ಕೆ ನೀನು ಈ ಕಣ್ಣಪ್ಪನ ಪಾತ್ರ ಮಾಡಬೇಕು, ನೀನೇ ಸರಿಯಾದ ವ್ಯಕ್ತಿ ಅಂತ ಹೇಳಿಬಿಟ್ಟು ನಮ್ಮನ್ನು ತುಂಬ ಹೃದಯದಿಂದ ಬರಮಾಡಿಕೊಂಡ್ರು, ಮಾರ್ಗ ಮಾಡಿದರು. ಆವತ್ತೇ ನಾವು ಡಾಕ್ಟರ್ ರಾಜ್ಕುಮಾರ್ ಅಲ್ಲಲ್ಲ ರಾಜ್ಕುಮಾರ್ ಅಂತ ಕರೆಸ್ಕೊಂಡಿದ್ದು. ಆ ಚಿತ್ರದ ಮೂಲಕ ನಾವು ರಾಜ್ಕುಮಾರ್ ಆಗಿ ಇವತ್ತು ನಿಮ್ಗಳಿಗೆ ಅಣ್ಣವರಾಗಿ, ರಾಜಣ್ಣ ಆಗಿ, ಏನೆಲ್ಲ ಪ್ರೀತಿಯಿಂದ ಹೆಸರುಗಳು ಕೊಟ್ಟಿದ್ದೀರಾ ನೀವುಗಳು. ಗಾನಗಂಧರ್ವ, ರಸಿಕರ ರಾಜ, ಏನು ನಿಜವಾಗಲೂ ನಿಜವಾಗಲೂ ಹೇಳಬೇಕಂದ್ರೆ ನಾವುಗಳೇ ಧನ್ಯವಂತರು. ನಿಮ್ಮ ಅಭಿಮಾನ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ ಅಭಿಮಾನಿ ದೇವರುಗಳೇ. ನಾವು ಏನು ಕೊಟ್ಟರೂ ಸಾಲಲ್ಲ. ಹಾಗೊಂದು ಪಕ್ಷ ಏನಾದರೂ ಮಾಡೋಕ್ಕೆ ಸಾಧ್ಯ ಆದರೆ ಇನ್ನೊಂದು ಜನ್ಮ ಎತ್ತಿಬಿಟ್ಟು ನಿಮ್ಮಗಳ ಸೇವೆ ಮಾಡಿದಾಗ ಮಾತ್ರ ಆ ಋಣ ಬಗೆಹರಿಯುತ್ತೆ ಅನ್ನುವಂಥದ್ದು ನಮ್ಮ ದೃಢವಾದ ನಂಬಿಕೆ. ಹಾಗಾಗಿ ನಮ್ಮ ಹೊಸಪೇಟೆ ನಗರ ಇದೆಯಲ್ಲ, ಇದು ನಮ್ಮ ಜೀವನದಲ್ಲಿ ಭಾಗ್ಯದ ಬಾಗಿಲನ್ನು ತೆರೆಯಿತು. ಅದಕ್ಕೆ ಕಾರಣೀಭೂತರು ಅಂದಿನ ನಿಮ್ಮ ಹಿರಿಯರು, ಅನ್ನ ಕೊಟ್ಟವರು, ತುಂಬ ಹೃದಯದಿಂದ ಆಶೀರ್ವಾದ ಮಾಡಿದವರು, ಹರಿಸಿದವರು. ನಿಜವಾಗಲೂ ಹೊಸಪೇಟೆ ಆ ವಿಜಯನಗರ ಸಾಮ್ರಾಜ್ಯದ ಒಂದು ಭಾಗವಾಗಿರೋದ್ರಿಂದ ಇವತ್ತಿಗೂ ಕೂಡ ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ ಎಲ್ಲವೂ ಮೇಳೈಸ್ಕೊಂಡು ಬರ್ತಾ ಇದೆಯಲ್ಲ ಈ ನಮ್ಮ ಹೊಸಪೇಟೆ ನಗರ, ನಿಜವಾಗಲೂ ಸಂತೋಷ ಆಗುತ್ತೆ. ನೀವುಗಳೆಲ್ಲರೂ ಹೀಗೆ ಒಗ್ಗಟ್ಟಾಗಿರಬೇಕು, ಕಲಾರಾಧನೆ ಮಾಡಬೇಕು, ಸಾಹಿತ್ಯವನ್ನು ಚೆನ್ನಾಗಿ ಅಧ್ಯಯನ ಮಾಡಬೇಕು. ನಮ್ಮ ಹಂಪಿ ಇದೆಯಲ್ಲ ವಿಜಯನಗರ ಸಾಮ್ರಾಜ್ಯ, ಹಾಳು ಹಂಪಿ ಅಂತ ನಾವೇನು ಕರಿತಾ ಇದ್ದೀವಲ್ಲ, ಅದನ್ನು ನೋವಿನಿಂದ ಹೇಳಬೇಕಾಗುತ್ತೆ. ನಿಜವಾಗ್ಲೂ ಹಾಳು ಹಂಪಿ ಅಲ್ಲ, ಎಲ್ಲ ಕಾಲಕ್ಕೂ ವೈಭವಪೇತವಾದಂಥ ಹಂಪಿ ಅದು. ಇವತ್ತಿಗೂ ಕೂಡ ವಿದೇಶಿಯರನ್ನು ಆಕರ್ಷಣೆ ಮಾಡ್ತಾ ಇದೆ ಅಂದರೆ ಇದಕ್ಕಿಂತ ಬೇರೆ ನಿದರ್ಶನ ಬೇಕೇ ನಮಗೆ? <laughs> ನಾವು ನಿಮ್ಮಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ಅಭಿಮಾನಿ ದೇವರುಗಳೇ, ಈ ಜಾತ್ರೆ ಅನ್ನುವಂಥದ್ದು ಎಲ್ಲರನ್ನೂ ಸೇರಿಸುವಂಥದ್ದು, ಎಲ್ಲರ ಶ್ರದ್ಧೆಯನ್ನು ಪ್ರಕಟ ಮಾಡುವಂಥದ್ದು. ಹಾಗಾಗಿ ಇದನ್ನು ಪ್ರತಿ ಜಾತ್ರೆ, ನಿಮ್ಮ ಊರುಗಳಲ್ಲಿ ನಡೀತಕ್ಕಂಥ ಜಾತ್ರೆಯನ್ನು ಎಲ್ಲರೂ ಸೇರಿಕೊಂಡು ಮಾಡಿದಾಗ ಅದಕ್ಕೊಂದು ಬೆಲೆ ಬರುತ್ತೆ, ಅದಕ್ಕೊಂದು ರೂಪುರೇಷೆ ಬರುತ್ತೆ, ಸಂಭ್ರಮ ಬರುತ್ತೆ. ಹಾಗಾಗಿ ನೀವುಗಳೆಲ್ಲರೂ ಸೇರಿಕೊಂಡು ಈ ವಿಜಯನಗರ ಸಾಮ್ರಾಜ್ಯವನ್ನು ಮತ್ತೆ ಆ ಹಿಂದಿನ ವೈಭವವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂಥ ಕಳಕಳಿ ಮನವಿಯನ್ನು ಮಾಡ್ತಾ ನಮ್ಮ ಎರಡು ತುದಲ್ ಮಾತುಗಳಿಂದ ನಾವು ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. <laughs> ತುಂಬ ಸಂತೋಷ, ತುಂಬ ಸಂತೋಷ. ಬರಲಾ? <laughs> Thank you, ಒಳ್ಳೆಯದಾಗಲಿ.